ಡೈರೆಕ್ಟಾಗಿ ಬಂದಿದ್ದೀನಿ, ಹೌದಾ? ಭಾಗ ಇನಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ ಸರ್ ನೋಡಿ ಅಂತ ಹೇಳಿದ್ದಾರೆ. ಸೊ ಎಲ್ಲನೂ ಕೊಡು ಅಂತ ಹೇಳಿದ್ದಾರೆ, ಬಟ್ ಅದು ಎಲ್ಲನೂ ಕೊಡೋಕ್ಕಾಗೋದಿಲ್ಲ. ಸೊ ಇದು ಎರಡು ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ನೋಡಿರಿ, ಸೊ ಇಲ್ಲಿ ಏನು ಮಾಡಿದ್ದಾನೆ, ಈ ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿ ಪ್ರತಿ ಸರಕಿನ ಅಥವಾ ಪ್ರತಿ ಘಟಕದ ಮಾರುಕಟ್ಟೆ ಬೆಲೆ 25. ನಾನು ಮೊದಲೇನು ಮಾಡಿದ್ದೀನಿ ರೀ, ಮೊದಲಿನ ವಿಡಿಯೋದಲ್ಲಿ ಬೇಕಾದರೆ ನೋಡ್ಕೊಳ್ಳಿ, ಒಂದು 10 ಮತ್ತು ಇನ್ನೊಂದು ಏನು ಮಾಡಿದ್ದೀನಿ 30 ಇದ್ದಿದ್ದು ಕೊಟ್ಟಿದ್ದೀನಿ, ಹೌದಾ? ಇಲ್ಲಿ ನೋಡಿ 25. ನನ್ನ ವಿದ್ಯಾರ್ಥಿಗಳಿಗೆ ಕ್ಲಾಸ್ನಲ್ಲಿ ಭಾಳಷ್ಟು ನಾನು ಚೇಂಜ್ ಮಾಡಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಅವರಿಗೆ 21 ಇದ್ದಿದ್ದು ಮಾಡಿಸಿದ್ದೀನಿ, 30 ಇದ್ದಿದ್ದು ಮಾಡಿಸಿದ್ದೀನಿ, ಮತ್ತು 10 ಇದ್ದಿದ್ದು ಮಾಡಿಸಿದ್ದೀನಿ, 25 ಇದ್ದಿದ್ದು ಮಾಡಿಸಿಲ್ಲ ಸ್ನೇಹಿತರೆ, ಹೌದಾ? ಸೊ ಇವಾಗ ಬಂದಿದೆ, ಸೊ ಮಾಡಬೇಕಾಗತ್ತೆ ನೋಡಿ. ಈ ಥರ ನ್ಯೂಮರಿಕಲ್ ಡೇಟಾ ಚೇಂಜ್ ಆಗ್ಬೋದು. ಸೊ ಸಿಂಪಲ್ ಇದೆ ಸ್ನೇಹಿತರೆ, ಏನು ಟೆನ್ಷನ್ ತೊಗೊಳ್ಬೇಡಿ. ಇಲ್ಲಿ ಏನಿದೆ ಸಿಂಪಲ್, TR ಮಾಡಬೇಕಾದ್ರೆ ಫಾರ್ಮುಲಾ ಗೊತ್ತಿರಬೇಕು ನಿಮಗೆ, P into Q ಇರಬೇಕು, ಹೌದಾ? P ಅಂದರೆ ಪ್ರೈಸ್, ಮಾರುಕಟ್ಟೆ ಬೆಲೆ. ಸೊ ಮಾರುಕಟ್ಟೆ ಬೆಲೆ ಆಲ್ರೆಡಿ 25 ಅಂತ ಕೊಟ್ಟಿದ್ದಾನೆ. ಕ್ವಾಂಟಿಟಿ ಎಷ್ಟಿದೆ? ಸೊ ಅದು Q ಅಂತಂದರೆ 0 ಇದೆ, ಹೌದಾ? ಹಾಗಾದರೆ ನಾವು ಏನು ಮಾಡಬೇಕು ಅಂತಂದರೆ ಇಲ್ಲಿ ಆಲ್ರೆಡಿ ಮಾಡಿದ್ದಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ಇದೆ ನೋಡಿ, ಹೌದಾ? ಸೊ ಮೊದಲೇದು P into Q ಅಂತ ಮಾಡಿದ್ರೆ ಏನಾಗುತ್ತೆ ನೋಡಿ. ಸೊ P ಬೆಲೆ ಎಷ್ಟಿದೆ, ಹೌದಾ? P ಬೆಲೆ 25, ಸರಿನಾ? ನೆಕ್ಸ್ಟ್ ಕ್ವಾಂಟಿಟಿ 0 ಇದೆ. ಸೊ 25 ಇಂಟು 0 ಮಾಡಿದ್ರೆ ಅದು ಏನಾಗುತ್ತೆ, 0 ಬರುತ್ತೆ, 0 ಮಾಡಿದ್ದೀನಿ. ನೆಕ್ಸ್ಟ್ 25 ಇಂಟು 1 ಮಾಡಿ ಸ್ನೇಹಿತರೆ, ಸೊ ಅಲ್ಲಿ 25 ಬರುತ್ತೆ, ಸರಿಯಾಗಿದೆ. ಮತ್ತು 25ಕ್ಕೆ 2ಲಿಂತ ಗುಣ್ಲೆ ಮಾಡಲಿ, ಸೊ ಆವಾಗ 50 ಆಗುತ್ತೆ. 25ಕ್ಕೆ 3ಲಿಂತ ಗುಣ್ಲೆ ಮಾಡಿ, ಸೊ 75. ನೆಕ್ಸ್ಟ್ 25 ಇಂಟು 4 ಮಾಡಿದ್ರೆ 100 ಆಗುತ್ತೆ. 25 ಇಂಟು 5 ಮಾಡಿದ್ರೆ 125 ಆಗುತ್ತೆ. ಸೊ ನೆಕ್ಸ್ಟ್ 6ನ್ನು ಇಂಟು ಮಾಡಿದ್ರೆ 25ಕ್ಕೆ 150 ಆಗುತ್ತೆ. ಸೊ ಇದು TR ಗೊತ್ತಾಯಿತು. MR ಅಂದರೆ ಸೊ TR ಒಳಗೆ n-1 ಅಂತ ಮಾಡ್ಕೊಂಡು ಬರ್ಬೇಕು ಸ್ನೇಹಿತರೆ. ಅದಕ್ಕೆ 0 ಮೈನಸ್ 0 ಮಾಡಿದ್ರೆ 0 ಅಂತ ಬರುತ್ತೆ, ಹೌದಾ? 0ನೇ ಇದೆ ನೋಡ್ರಿ, ಹೌದಾ? ಇದು 0 ಇದೆ. ಸೊ ನೆಕ್ಸ್ಟ್ ನೋಡ್ರಿ, 25ಕ್ಕೆ 0 ಅಂತ ಕಳೀರಿ 25 ಬರುತ್ತೆ. 50ಕ್ಕೆ 25 ಕಳೀರಿ 25, 75ಕ್ಕೆ 50 ಕಳೀರಿ, ಸೊ ಅಲ್ಲಿ 25 ಆಗುತ್ತೆ. ಸೊ ಮತ್ತೆ 100ಕ್ಕೆ 75 ಕಳೀರಿ 25, ಈ ಥರ. ಸೊ ಮತ್ತೆ 50ಕ್ಕೆ 125ನ್ನು ಕಳೆದ್ರೆ 25, ಎಲ್ಲ ಕಡೆ 25 25. ಮೊದಲಿಂದ ಇದ್ರೊಳಗೆ 10 10 10 ಬರ್ತಿತ್ತು, ಯಾಕಂದರೆ ಮಾರುಕಟ್ಟೆ ಬೆಲೆ 10 ಇದ್ದಾಗ ಅದನ್ನು ಕೂಡ 10 ಬರ್ತಿತ್ತು. ಇಲ್ಲೇನಾಗಿದೆ, ಸೊ ARನು ಕೂಡ ಫಿಕ್ಸ್ ಆಗಿರುತ್ತೆ ಮತ್ತು MRನು ಕೂಡ ಕಾನ್ಸ್ಟೆಂಟ್ ಆಗಿರುತ್ತೆ. ಸೊ ಈಗ AR ಹೆಂಗ ನೋಡ್ರಿ ಸ್ನೇಹಿತರೆ. ಸೊ AR ಮಾಡಬೇಕಾದ್ರೆ ನಿಮಗೆ TR divide by Q ಅಂತ ಹೇಳಿದ್ದೀನಿ. TR divided by Q, ಒಂದು ನಿಮಿಷ, Q quantity ಅಂತ. ಸೊ TR ಎಷ್ಟಿದೆ, ಮೊದಲಿಂದು 0 ಇದೆ ಸ್ನೇಹಿತರೆ, ಕ್ವಾಂಟಿಟಿನೂ 0 ಇದೆ, ಹಾಗಾದರೆ 0ನೇ ಆಗುತ್ತೆ. 0 ಬಂದಿದೆ ನೋಡ್ಕೊಳ್ಳಿ, ಎಸ್ 0 ಇದೆ. ನೆಕ್ಸ್ಟ್ 25 ಇಂಟು ಡಿವೈಡ್ ಬೈ 1 ಅಂತ ಮಾಡ್ತೀವಿ. ಸೊ ಇದು ಒಂದನೇದು, ಆವಾಗ ಏನಾಗುತ್ತೆ 25 ಬರುತ್ತೆ, ಇದು 25 ಬಂದಿದೆ. ನೆಕ್ಸ್ಟ್ 50ಗೆ 2ಲಿಂತ ಡಿವೈಡ್ ಮಾಡಿ ಅದು 25 ಬರುತ್ತೆ. ಸೊ ನೆಕ್ಸ್ಟ್ 100ಗೆ 4ಲಿಂತ ಡಿವೈಡ್ ಮಾಡಿರಿ 25 ಬರುತ್ತೆ. ಸೊ ನೆಕ್ಸ್ಟ್ 125 ಡಿವೈಡ್ ಬೈ 5 ಮಾಡಿರಿ 1 ಅಲ್ಲಿ 25 ಬರುತ್ತೆ, ಈ ಥರ. ಸೊ ಇವು ಮಾಡಿದಾಗ ನಿಮ್ಗೇನಾಗುತ್ತೆ ಅಂತಂದರೆ ಟೋಟಲ್ 5 ಮಾರ್ಕ್ಸ್. ಅಂದರೆ ಈ ನ್ಯೂಮೆರಿಕಲ್ ಡೇಟಾ ಇದು ಮಾದರಿ ಈಗ ಕೊಟ್ಟಿದ್ದಾನೆ, ಮುಂದೆ 30 ಕೊಡ್ಬೋದು, 50 ಕೊಡ್ಬೋದು, 100 ಕೊಡ್ಬೋದು ವಿದ್ಯಾರ್ಥಿಗಳೇ, ನೀವು ಟೆನ್ಷನ್ ತೊಗೊಳ್ಳೋದಿಲ್ಲ, ಹೌದಾ? ಸೊ ಅಲ್ಲಿ ಏನು ಕೊಟ್ಟಿದ್ದಾನೆ ಅದನ್ನು ನಾವು ಮಾಡಬೇಕು. ಅದಾದ ನಂತರ ನೆಕ್ಸ್ಟ್ ಸೊ ಭಾರತದ ನೋಡ್ರಿ, ಇಲ್ಲಿ ಕ್ವಶನ್ ಸ್ವಲ್ಪ ಚೇಂಜ್ ಮಾಡಿದ್ದಾನೆ, ಹೌದಾ? ನಾವು ಏನು ಮಾಡ್ತಿದ್ವಿ ಅಂದ್ರೆ ಮೊದಲ ಸೊ ಏನ್ರಿ ಅಂತಂದರೆ ಹಣದ ಅಮಾನ್ಯೀಕರಣ ಕುರಿತು ಒಂದು ಟಿಪ್ಪಣಿ ಬರೀರಿ ಅಂತ ಕೊಟ್ಟಿದ್ದಿತ್ತು. ಈ ಸಲ ಸ್ವಲ್ಪ ಚೇಂಜ್ ಮಾಡಿದ್ದಾನೆ ಕ್ವಶನ್ ನೋಡಿ. ಭಾರತದ ಆರ್ಥಿಕತೆಯ ಮೇಲೆ ಅಮಾನ್ಯೀಕರಣ ಅಥವಾ ನೋಟು ರದ್ದತಿಯ ಪರಿಣಾಮವನ್ನು ಕುರಿತು ಬರೀರಿ ಅಂತ ಹೇಳಿ, ಹೌದಾ? ಅದ್ರ ಬಗ್ಗೆ ಸ್ವಲ್ಪ ನೀವು ಡೀಟೇಲ್ಸ್ ಎಲ್ಲ ಇದೆ, ಅದು ಥಿಯರಿ ಓರಿಯೆಂಟೆಡ್ ಅದ. ಸೊ ತುಂಬ ಲೆಂದಿ ಆಗುತ್ತೆ. ಅದನ್ನು ನಾನು ನಿಮಗೆ ಬೇಕಾದರೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ ದಯವಿಟ್ಟು, ಹೌದಾ? ಸೊ ಇಷ್ಟಿದೆ. ಸೊ ಯಾವಾಗ ಅದನ್ನು ಜಾರಿ ಬಂತು ಏನಂತ ಅನ್ನೋದಿದೆ. ಅದಾದ ನಂತರ ನೆಕ್ಸ್ಟ್ ಏನಿದೆ ರೀ? ಸೊ ಅದರ ಬಗ್ಗೆ ಪಾಸಿಟಿವ್ ತೊಗೊಂಡಿದ್ದೀನಿ, ನೆಗೆಟಿವ್ ಬರಿಬೇಡಿ ದಯವಿಟ್ಟು. ಯಾಕಂದರೆ ಸೊ ಇಲ್ಲಿ NDA government ತಂದಿರುವಂಥದ್ದು, ಹಾಗಾಗಿ ಸೊ ಯಾವುದೇ ರೀತಿಯಂಥ ಟೀಕೆಗಳು ಬೇಡ, ಹೌದಾ? ಎಸ್, ಸಿಸ್ಟಮ್ ವಿರುದ್ಧ ಬೇಡ. ನೆಕ್ಸ್ಟ್ ನೋಡಿ, ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚಗಳ ಒಳಗೊಂಡ ಒಂದು ಸಮತೋಲಿತ ನೋಡ್ರಿ, ಸೊ ಬಜೆಟನ್ನು ತಯಾರಿಸಿ ಅಂತ ಕರೆದಿದ್ದಾರೆ. ಮುಂಗಡ ಪತ್ರವನ್ನು ರಚಿಸಿ ಅಂದರೆ ಏನ್ರಿ, ಇಲ್ಲಿ ಸಮತೋಲಿತ ಮೊದಲೇನು ಮಾಡ್ತೀನಿ, ಒಂದೇ ಕೊಡ್ತೀನಿ, ಕೊಟ್ಟು ನಾವು ಯಾವುದಂತ ಹೇಳ್ತಿದ್ವಿ. ಈಗ ಹಂಗಿಲ್ಲ, ಅವನೇ ಕೊಡ್ತಾ ಇದ್ದಾನೆ ಸ್ಪೆಸಿಫಿಕ್ ಆಗಿ. ಸರ್ಪ್ಲಸ್ ಆದರೂ ಕೊಡ್ಬೋದು. ಸರ್ಪ್ಲಸ್ ಅಂದರೆ ಏನ್ರಿ, ಲೈಕ್ ನೆನ್ಪಿಟ್ಕೊಳ್ರಿ, ಏನಂದರೆ ಸರ್ಪ್ಲಸ್ ಅಂದರೆ ಅಧಿಕ ಅಂತ, ಹೌದಾ? ಸೊ ನಿಮ್ದು ಆದಾಯ ಹೆಚ್ಚಿಗೆ ತೋರಿಸ್ಬೇಕು, ವೆಚ್ಚ ಕಡಿಮೆ ತೋರಿಸ್ಬೇಕು, ಅದು ಸರ್ಪ್ಲಸ್ ಆಗುತ್ತೆ. ಅತಿರಿಕ್ತ ಮೌಲ್ಯ ಅಂತ ಬಜೆಟ್ ಅಂತ ಆಗುತ್ತೆ. ಮತ್ತು ಇದು ಸಂತುಲಿತ ಅಂದರೆ ಸಮತೋಲ ಬಜೆಟ್, ಯಾವುದು ಖರ್ಚು ಮತ್ತು ವೆಚ್ಚಗಳು, ಖರ್ಚು ವೆಚ್ಚಗಳು ಮತ್ತು ಆದಾಯ ಎರಡೂ ಸಮ ಆಗಮ ಆಗಬೇಕು. ಒಂದು ಕಡೆ 55,000 ಆಗಿದೆ ನೋಡಿ ವಿದ್ಯಾರ್ಥಿಗಳೇ ಆದಾಯ, ಹೌದಾ? ಸೊ ಇಲ್ಲಿ ನೋಡ್ರಿ, ಆದಾಯ ಒಂದು ಕಡೆ ಮತ್ತು ವೆಚ್ಚಗಳು ಎರಡೂ ಕೂಡ ಈಕ್ವಲ್ ಆಗಿದೆ, 55 55. ಹಾಗಾಗಿ ಇದು ಸಮತೋಲಿತ ಮುಂಗಡ ಪತ್ರ ಆಗುತ್ತೆ. ಸೊ ನಾ ಮಾಡಿದ್ದಿದೆ ನೋಡ್ರಿ. ಸೊ ಅದನ್ನೇ ಕೇಳಿರುವಂಥದ್ದು ಪ್ರಶ್ನೆ ಇದೆ. ಸೊ ಮುಂದಿನ ದಿನದಲ್ಲಿ ಹೀಗೆ ಕೇಳ್ತಾನಂತಿಲ್ಲ, ಆ ಕ್ವಶನ್ಸು ಸ್ವಲ್ಪ ಚೇಂಜ್ ಮಾಡ್ತಾನೆ ಸ್ನೇಹಿತರೆ. ಇಲ್ಲಿ ಸೊ ಸಮತೋಲಿತ ಕೇಳಿದ್ದಕ್ಕೋಸ್ಕರ ಹಿಂಗೆ. ಒಂದು ವೇಳೆ ಸಮತೋಲಿತ ಇರಲಿಲ್ಲ ಅಂತಂದರೆ ನೋಡಿ, ಇಲ್ಲಿ ನೋಡಿ, ಸೊ ಈ ಥರನೂ ಪ್ರಶ್ನೆ ಕೇಳ್ಬೋದು. ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚಗಳನ್ನು ಒಳಗೊಂಡ ಒಂದು ಮುಂಗಡ ಪತ್ರವನ್ನು ರಚಿಸಿ. ಅವಾಗಿದ್ದು ಜನರಲ್ ಇದೆ ಸ್ನೇಹಿತರೆ. ನೀವು ಯಾವುದಾದ್ರೂ ಅಂತಂದರೆ ಅತಿರಿಕ್ತ ಆದರೂ ಮಾಡ್ಬೋದು, ಮತ್ತು ನೆಕ್ಸ್ಟ್ ಕೊರತೆ ಮುಂಗಡ ಪತ್ರ ಆದರೂ ಮಾಡ್ಬೋದು, ಇಲ್ಲ ಸಮತೋಲಿತನೂ ಮಾಡ್ಬೋದು. ಈ ಕ್ವಶನ್ ಬಂದರೆ ಒಂದು ವೇಳೆ ಸಮತೋಲಿತ ಬಂದರೆ ಸಮತೋಲಿತನೇ ಮಾಡಬೇಕು, ಅತಿರಿಕ್ತ ಬಂದರೆ ಅತಿರಿಕ್ತನೇ ಮಾಡಬೇಕು. ಅತಿರಿಕ್ತ ಒಳಗೆ ಆದಾಯ ಹೆಚ್ಚಿಗೆ ತೋರಿಸಿ, ಸೊ ಖರ್ಚು ವೆಚ್ಚಗಳು ಕಡಿಮೆ ತೋರಿಸಿ, ಆವಾಗ ಸರಿಯಾಗುತ್ತೆ. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಾಚ್ ಮಾಡಿ. ಧನ್ಯವಾದಗಳು ತುಂಬ.